Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮಂಗಳವಾರ ನಮಗೆ ಪಂಚಮಿ ತಿಥಿ ಬಂದಿರೋದು ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಯಾಕಂದರೆ ಮಂಗಳವಾರದ ದಿನಗಳಲ್ಲಿ ನಾವು ಸಾಲ ತೀರಿಸೋದಾಗಲಿ ಅಥವಾ ನಾವು ಸಾಲ ತಗೊಂಡಿರ್ತೀವಲ್ವ, ಅವ್ರಿಗೆ ಅದರಲ್ಲಿ ಒಂದು ಭಾಗವಾದರೂ ಸಾಲ ಕೊಡೋದ್ರಿಂದ ನಮ್ಮ ಸಾಲ ಬೇಗ ತೀರುತ್ತೆ. ಮಂಗಳವಾರದ ದಿನಗಳಲ್ಲಿ ನೀವು ತಪ್ಪದೆ ನೋಡಿ ದೂರ ಪ್ರಯಾಣ ಹೋಗಬಾರ್ದು ಅನ್ನೋದಿರುತ್ತೆ. ಹಾಗೂ ಕೆಂಪು ಬಟ್ಟೆಗಳನ್ನು ಆ ದಿನ ಧರಿಸ್ಕೊಳ್ಬಾರ್ದು. ಹಾಕಿದ್ರೆ ನಮಗೆ ಸಾಲಗಳಲ್ಲಿ ಇನ್ನೂ ನೆಮ್ಮದಿ ಅನ್ನೋದು ಇರೋದಿಲ್ಲ, ಅಂದರೆ ಸಾಲ ತೀರಿಸೋದಕ್ಕಾಗೋದಿಲ್ಲ, ಆ ಥರ ಇರುತ್ತೆ. ಅದಕ್ಕೆ ಈ ರೀತಿಯ ಒಂದೊಂದು ಸಣ್ಣ ಪುಟ್ಟ ಬದಲಾವಣೆಯನ್ನು ನಾವು ಮಾಡಿಕೊಂಡಾಗ ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಇನ್ನು ಕಷ್ಟಗಳನ್ನು ನಾವು ಗೊತ್ತಿಲ್ಲದೆ ಜಾಸ್ತಿ ಮಾಡ್ಕೊಂಡು ಬಿಟ್ಟಿರ್ತೀವಿ ನೋಡಿ, ಅಂಥ ಸಂದರ್ಭಗಳಲ್ಲಿ ಹಾಗೂ ಈ ಮಂಗಳವಾರದ ದಿನ ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ಈ ಒಂದು ದೀಪಾರಾಧನೆ ಮಾಡಿ. ದೀಪಕ್ಕೆ ತುಂಬ ವಿಶೇಷತೆ ಇದೆ, ತುಂಬ ಶಕ್ತಿ ಇದೆ. ನಾವು ಸಾಧಾರಣವಾಗಿ ಏನೂ ಇಲ್ಲದೆ ದೀಪ ಹಚ್ಚಿದಾಗಲೂ ಕೂಡ ನಮ್ಮ ಮನೆಯಲ್ಲಿ ಇರುವ, ನಮ್ಮ ಮನಸ್ಸಲ್ಲಿರುವ ಅಂಧಕಾರವನ್ನು ಅದು ಓಡಿಸುತ್ತೆ ಅಂಥ ಶಕ್ತಿ ಇರುವಂಥ ದೀಪ. ಈಗ ನಾವು ದೀಪಾರಾಧನೆ ನಾವು ಮಾಡುವ ಸಂದರ್ಭದಲ್ಲಿ ಇದನ್ನು ಹಾಕಿ ದೀಪಾರಾಧನೆ ಮಾಡಿ. ಇನ್ನೇನು ಇಲ್ಲ, ಕಾಳುಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಈ ಬ್ಲ್ಯಾಕ್ ಪೆಪ್ಪರ್ಗೆ ತುಂಬ ಶಕ್ತಿ ಇದೆ. ನಮ್ಮ ಮನೆಯಲ್ಲಿ ಕಷ್ಟಗಳು ಇರುತ್ತಲ್ವ, ಆ ಕಷ್ಟಗಳನ್ನು ಓಡಿಸುವ ಹಾಗೂ ನಮ್ಮ ಮೇಲೆ ಯಾರಿಗೋ ಅಸಮಾಧಾನ ಇರುತ್ತೆ, ನಮ್ಮ ಬಂಧುಗಳಿರಬಹುದು, ನಮ್ಮ ಸ್ನೇಹಿತರು ಇರಬಹುದು, ಯಾರೇ ಇರಬಹುದು, ನಮಗೆ ಗೊತ್ತೋ ಗೊತ್ತಿಲ್ಲದೋ ಅವ್ರಿಗೇನಾದರೂ ನೋವು ಪಡಿಸಿದ್ರೆ ಅಥವಾ ಏನು ಮಾಡದೇ ಇದ್ದರೂ ಕೂಡ ನಮ್ಮ ಮೇಲೆ ಅಸೂಯೆ ಪಟ್ಕೊಂಡು ಅವರು ಅಳ್ತಾ ಇರ್ತಾರೆ ನೋಡಿ, ಅದೆಲ್ಲವೂ ಕೂಡ ನಮ್ಮ ಮನೆಗೆ ನಮಗೆ ತಟ್ಟಿರುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಏನು ಮಾಡಿದ್ರೂ ಕೂಡ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಆಗೋದಿಲ್ಲ. ಆದ ಕಾರಣ ಆ ರೀತಿಯ ಸಂದರ್ಭಗಳಲ್ಲಿ ಈ ದೀಪಾರಾಧನೆ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಸ್ನೇಹಿತರೆ. ಇದನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಅವರ ಜೀವನದಲ್ಲಿ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಅವರ ಮನೆಯಲ್ಲಿ ಸದಾಕಾಲ ನೆಲೆಸುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ಪಂಚಮಿ ತಿಥಿ ಆಗಿರೋದ್ರಿಂದ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಫೋಟೋ ವಿಗ್ರಹ ಏನಾದರೂ ಇದ್ದರೆ ನೀವು ಹೂವಿನ ಅಲಂಕಾರ ಮಾಡ್ಕೊಳ್ಳಿ. ಆ ತಾಯಿಗೆ ದಾಸವಾಳದ ಹೂವು ಅಂದರೆ ತುಂಬ ಇಷ್ಟ. ದಾಸವಾಳದ ಹೂಗಳನ್ನು ಅಥವಾ ನೀವು ಈ ಗುಲಾಬಿ ಹೂಗಳನ್ನು ಇಟ್ಟು ಪೂಜೆ ಮಾಡಿ ಯಥಾವತ್ತಾಗಿ ತುಂಬ ಸರಳ ವಿಧಾನದಲ್ಲೇ ಬೆಲ್ಲದ ಪಾನಕ ಒಂದು ಲೋಟ ಮಾಡಿ ಇಟ್ಟರೆ ನಮ್ಮ ಕೋರಿಕೆಗಳು, ನಮ್ಮ ಮನಸ್ಸಲ್ಲಿರುವ ಏನೇ ಕಷ್ಟ ನೋವು ಇದನ್ನೆಲ್ಲನೂ ತೊಲಗಿಸುವಂಥ ಶಕ್ತಿ ಆ ತಾಯಿಗಿದೆ. ಅದಕ್ಕೋಸ್ಕರ ಆ ತಾಯಿಯಲ್ಲಿ ಕೇಳ್ಕೊಳ್ತಾ ಈ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಹಾಗೆ ನೀವು ದೀಪಾರಾಧನೆ ತಾಯಿಗೆ ಮಾಡ್ತೀರಲ್ವ, ಆ ದೀಪಕ್ಕೆ 9 ಕಾಳುಮೆಣಸನ್ನು ಹಾಕಿ ಆ ದೀಪದಲ್ಲಿ ನೀವು ಎಳ್ಳೆಣ್ಣೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ದೀಪಕ್ಕೆ ಎಳ್ಳೆಣ್ಣೆ ಹಾಕಿ 9 ಕಾಳುಮೆಣಸನ್ನು ಹಾಕಿ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಮಗಿರುವ ಸಾಲಗಳು, ನಮ್ಮ ಮನೆಯಲ್ಲಿರುವ ನಷ್ಟಗಳು, ಏನೇ ಒಂದು ದೋಷ ಇದ್ದರೂ ಕೂಡ ಅದು ನಿವಾರಣೆ ಆಗಬೇಕು ಅಂತಂದ್ಬಿಟ್ಟು ನೀವು ಕೈಯಲ್ಲಿ ಬ್ಲ್ಯಾಕ್ ಪೆಪ್ಪರನ್ನು 9 ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಳಿಕೊಂಡು ಆ ದೀಪದಲ್ಲಿ ಹಾಕಿ. ದೀಪಾರಾಧನೆ ಈ ಪಂಚಮಿ ತಿಥಿಯ ದಿನ ಪಂಚದೀಪಾರಾಧನೆ ಮಾಡಿ ಅಂತ ಕೂಡ ಹೇಳಿದ್ದೆ ಅಲ್ವಾ. ನೀವೇನಾದರೂ ಪಂಚಬತ್ತಿ ಹಾಕಿ ದೀಪಾರಾಧನೆ ಮಾಡಿದರೆ ಆ ದೀಪದಲ್ಲೇ ನೀವು ಹಾಕಬಹುದು. ಇಲ್ಲ ಅಂದರೆ ನೀವು ಯಾವಾಗಲೂ ನಿಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರನೇ ದೀಪ ಹಚ್ಚಿದಾಗ ಆ ದೀಪಕ್ಕೆ 9 ಕಾಳು ಮೆಣಸನ್ನು ಹಾಕಿ ಅದು ನಿಮಗೆ ಈ ಕಾಳು ಮೆಣಸಿನ ದೀಪಾರಾಧನೆ ಆಗುತ್ತೆ. ಇದು ತುಂಬ ಶಕ್ತಿ ಇರುವಂಥ ದೀಪ ಸ್ನೇಹಿತರೆ. ಈ ದೀಪವನ್ನು ಹಚ್ಚಿದಾಗ ನಿಮ್ಮ ಮನಸ್ಸಲ್ಲಿ ಏನೇ ಒಂದು ಸಂಕಷ್ಟಗಳಿದ್ದರೂ ಕೂಡ ಅದು ನಿಜವಾಗ್ಲೂ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ಯಾವಾಗಂದರೆ ಆವಾಗ ಹಚ್ಚೋದಕ್ಕಾಗೋದಿಲ್ಲ. ಈ ದಿನ ಪಂಚಮಿ ತಿಥಿ, ಅದು ಮಂಗಳವಾರ ಬೇರೆ ಕೂಡಿ ಬಂದಿದೆ. ಈ ದಿನ ತುಂಬಾ ಒಳ್ಳೆಯದು. ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ, ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಿಂತ. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ದೇವತೆ ಅಂದರೆ ನಾವು ಸಂಜೆ 7 ಗಂಟೆಯ ಮೇಲೆ 12ರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗುತ್ತೆ. ಆ ದಿನ ನೀವು ಚೀಟಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬರೆದು ಬಿಟ್ಟು ದೇವರ ಮುಂದೆ ಇಡಿ ಸ್ನೇಹಿತರೆ. ಫೋಟೋನೇ ಇರಬೇಕು ಅಥವಾ ವಿಗ್ರಹನೇ ಇರಬೇಕು ಅಂತ ಏನೂ ಇಲ್ಲ. ಈ ಥರ ದೀಪ ಹಚ್ತೀರಲ್ವ, ಆ ದೀಪದ ಮುಂದೆ ನೀವು ಒಂದು ಚೀಟಿಯನ್ನು ಬರೆದುಬಿಟ್ಟು ಇದನ್ನು ನೀವು ರಾತ್ರಿ ಮಾಡ್ಕೊಳ್ಳಿ. ಮಾಡಿಕೊಳ್ಳುವಾಗ ಕೋರಿಕೆಗಳನ್ನ ಬರ್ಕೊಳ್ಳಿ ಸ್ನೇಹಿತರೆ. ಆ ಚೀಟಿಯನ್ನು ನೀವು ಅಲ್ಲಿ ಬರೆದುಬಿಟ್ಟು ಒಂದು ಸ್ವಲ್ಪನೇ ನೀವು ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಆ ಚೀಟಿಯ ಒಳಗಡೆ ಹಾಕಿಬಿಟ್ಟು ಆ ಫೋಟೋ ಮುಂದೆ ಇಟ್ಬಿಡಿ. ಇಲ್ಲ ಅಂದರೆ ನೀವು ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂದರೆ ಕೋರಿಕೆಗಳು ಅಥವಾ ಸಮಸ್ಯೆಗಳು ಇರುತ್ತಲ್ವ, ಅದನ್ನೆಲ್ಲ ಚೀಟಿಯಲ್ಲಿ ಬರೆದು ಬಿಟ್ಟಿದ್ದೆ. ಪಚ್ಚ ಕರ್ಪೂರ ಸ್ವಲ್ಪ ಹಾಕಿಬಿಟ್ಟು ಆ ಚೀಟಿಯನ್ನು ನಿಮ್ಮ ಬಳಿನೇ ಇಟ್ಕೊಳ್ಳಿ. ಒಂದು 5 ದಿನ ಇದನ್ನು ಇಟ್ಕೊಳ್ಬೇಕಾಗುತ್ತೆ. ಆ ತಾಯಿಯ ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಅಭಯ ಕಾರುಣ್ಯನಿ ನಮೋ ನಮಃ, ಅಭಯ ಕಾರುಣ್ಯನಿ ನಮೋ ನಮಃ, ಅಭಯ ಕಾರುಣ್ಯನಿ ನಮೋ ನಮಃ. ತಾಯಿಯ ಮತ್ತೊಂದು ನಾಮ ಇದು. ಅಷ್ಟು ಶಕ್ತಿ ಇದೆ ಈ ನಾಮಕ್ಕೆ. ಇದನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. 108 ಬಾರಿ ಅಥವಾ 48 ಬಾರಿ ಅಥವಾ 11, 9 ಈ ರೀತಿ ಹೇಳ್ಕೊಂಡಾಗ ಆ ಹೇಳ್ಕೊಳ್ಳುವ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಮನಸ್ಸಲ್ಲಿ ಒಂದು ಸಾರಿ ಅಂದ್ಕೊಳ್ಳಿ. ಈ ಸಮಸ್ಯೆಗಳೆಲ್ಲ ನನಗೆ ದೂರ ಮಾಡು ತಾಯಿ, ಈ ರೀತಿ ಪಂಚಮಿ ತಿಥಿಗಳನ್ನು ನಾನು ಮಾಡ್ತೀನಿ, ಇಷ್ಟರ ಒಳಗೆ ನನಗೆ ನನ್ನ ಕೋರಿಕೆಗಳನ್ನು ನೆರವೇರಿಸ್ಕೊಡು ಅಂತಂದ್ಬಿಟ್ಟು ಕೇಳಿಕೊಂಡು ಆ ಚೀಟಿಯನ್ನು ನಿಮ್ಮ ಪರ್ಸಲ್ಲಿ ನೀವು ಎಲ್ಲಿ ಬ್ಯಾಗ್ ಇಡ್ತೀರೋ ಅಥವಾ ಎಲ್ಲೋ ಒಂದು ಜಾಗದಲ್ಲಿ ದೇವ್ರ ಮನೆಯಲ್ಲಾದರೂ ಪರವಾಗಿಲ್ಲ, ಇಡಬಹುದು. ಇದನ್ನು ಇಟ್ಬಿಟ್ಟು ನೀವು ಬೇರೆಯವ್ರ ಹತ್ರ ಹೇಳ್ಕೊಳ್ಬಾರ್ದು. ನಿಮಗೆ ಕೋರಿಕೆ ಸಮಸ್ಯೆ ಬರೆದಿರ್ತೀರಲ್ವ, ನಾವು ಈ ಥರ ಮಾಡಿದ್ದೀವಿ ಅಂತಂದ್ಬಿಟ್ಟು ನೀವು ಹೇಳ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ನಿಮ್ಮ ಕೋರಿಕೆಗಳು ನೆರವೇರಿದ ಮೇಲೆ ನೀವು ಇದನ್ನು ಆರಾಮಾಗಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಶಕ್ತಿ ಕೊಡುವಂಥದ್ದು, ಹಾಗೆ ನಿಮ್ಮ ಮನಸ್ಸಲ್ಲಿರುವ ಎಲ್ಲ ಕೋರಿಕೆಗಳನ್ನು ಆ ತಾಯಿ ನೆರವೇರಿಸುವಂಥದ್ದಾಗುತ್ತೆ. ಇದನ್ನು ಮಾಡಿಕೊಂಡಿರುವ ಎಷ್ಟೋ ಜನಕ್ಕೆ, ಅಂದರೆ ಬ್ಲ್ಯಾಕ್ ಪೆಪ್ಪರು ದೀಪಕ್ಕೆ ಹಾಕಿ ಆ ದೀಪವನ್ನು ಹಚ್ಚಿದಂಥ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.